ಸೊ ಪೂಂಬರಲ್ಲಿ ಇದು ಇವತ್ತು ಇಡೀ ದಿನ ಕರೆಂಟ್ ಇಲ್ಲ ಅಂತೆ. ಸೊ ಹಾಗಾಗಿ ಇಲ್ಲಿ ಕೂಡ ಈಗ ಕರೆಂಟ್ ಇಲ್ಲ. ಬಟ್ ನಾನು ಬಂದಂತಹ ದಿನನೇ ಆ ಥರನಾ ಅಂತ ಮೋಸ್ಟ್ಲಿ. ನಾನು ಬಂದಾಗ ಮಳೆ ಇರೋದಿಲ್ಲ, ಅಥವಾ ಸನ್ರೈಸ್ ನೋಡೋ ಟೈಮಲ್ಲಿ ಸೂರ್ಯ ಏನಿದ್ದಾನೆ ಮೋಡಗಳ ಮಧ್ಯ ಅಡಗಿ ಹೋಗ್ತಾನೆ. ಸೊ ನಾನೇ ಸರಿ ಇಲ್ವಾ ಅಥವಾ ನನ್ನ ಲಕ್ಕೇ ಸರಿ ಇಲ್ವಾ ಅಂತ ಗೊತ್ತಾಗಲ್ಲ. ಇದಕ್ಕೆ ಮೂರು ಸಾವಿರ ವರ್ಷ ಇತಿಹಾಸ ಕೂಡ ಉಂಟು. ಸೊ ಹಾಗೆ ಆ ದೇವಸ್ಥಾನಕ್ಕೆ ಹೋಗಿ ಬರುವ ಸೊ ಖಂಡಿತ ಒಂದು ಉತ್ತಮ ಎಕ್ಸ್ಪೀರಿಯನ್ಸ್ ಆಗುತ್ತೆ ಮತ್ತು ದೇವರನ್ನು ನೋಡಿದಾಗ ಕೂಡ ಆಗುತ್ತೆ. ಸೊ ನಾವೆಲ್ಲ ನಮ್ಮ ಊರಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಸುಬ್ರಹ್ಮಣ್ಯ ಅಂತ ಕರೆಯೋದು, ಇಲ್ಲಿ ಅವರು ಅದೇ ದೇವರನ್ನು ಮುರುಗನ್ ಅಂತ ಕರೀತಾರೆ ಅಷ್ಟೇ. ನಾನು ಸೋಲೋ ಬಂದಿದ್ರಿಂದ ನನ್ನ ಹತ್ರ ಯಾವುದೇ ಗಾಡಿ ಇರಲಿಲ್ಲ, ಎಲ್ಲ ಕಡೆ ನಡೆದು ಹೋಗಬೇಕಾಗಿತ್ತು. ಸೊ ಕೆಲವೊಮ್ಮೆ ಎಣಿಸ್ತೇನೆ, ಇಷ್ಟೆಲ್ಲ ನಡೆದು ಯಾಕೆ ನಾನು ಈ ಕಂಟೆಂಟ್ಗಳನ್ನೆಲ್ಲ ಮಾಡಬೇಕು ಅಂತ. ಮತ್ತೆ ಎಣಿಸ್ತದೆ ನಿಮ್ಮ ಸಪೋರ್ಟೇ ಇದಕ್ಕೆಲ್ಲ ಕಾರಣ ಅಂತ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಾನು ಇನ್ನಷ್ಟು ಜಾಗಗಳನ್ನು ನಿಮಗೆ ತೋರಿಸ್ತೇನೆ ಅಂತ ಹೇಳ್ತಾ, ನೀವೇನಾದ್ರೂ ನಮ್ಮನ್ನು ಇನ್ನೂ ಕೂಡ ಫಾಲೋ ಮಾಡಲಿಲ್ಲ ಅಂತಾರೆ ಈಗಲೇ ಫಾಲೋ ಮಾಡಿ ಆಯಿತಾ. ಸೊ Poombarai ಬಂದಮೇಲೆ ನಿಮಗೊಂದು ಹೊಸ ಜಾಗಗಳನ್ನು ತೋರಿಸ್ಬೇಕಲ್ಲ, ಸೊ ಹಾಗಾಗಿ ಇಲ್ಲಿ ಒಂದು ಪ್ರೈವೇಟ್ ವಾಟರ್ ಫಾಲ್ಸ್ ಇದೆ ಅಂತ. ಸೊ ಈ ವಾಟರ್ ಫಾಲ್ಸ್ ತುಂಬ ಪ್ರೈವೇಟ್ ಆಗಿದೆ, ಯಾರ್ದೋ ಒಂದು ಪ್ರೈವೇಟ್ ಜಾಗದಲ್ಲಿರೋದ್ರಿಂದ ಇಲ್ಲಿಗೆ ಎಂಟ್ರಿ ಯಾರಿಗೂ ಜಾಸ್ತಿಯಾಗಿ ಕೊಡೋದಿಲ್ಲ. ಸೊ ನಿಮಗೇನಾದರೂ ಬೇಕಂತ ಆದರೆ ಈ ಥರ ಎಂಟ್ರಿ ಪಾಸ್ ಕೊಡ್ತಾರೆ. ಸೊ ಅದನ್ನು ಟೂ ಫಿಫ್ಟಿ ರುಪೀಸ್ ಕೊಟ್ಟು ಬರಬೇಕಾಗುತ್ತೆ. ಬಟ್ ವಾಟರ್ ಫಾಲ್ಸ್ ಯಾವ ಥರ ಇದೆ ಅಂತ ಒಮ್ಮೆ ನೋಡಿ. ಈ ಕೊಡೈಕೆನಲ್ ಬಂದಮೇಲೆ ನೀವು ಬಟ್ಟೆ ಮೇಲೆ ಬಟ್ಟೆ, ಬಟ್ಟೆ ಮೇಲೆ ಬಟ್ಟೆ, ಬಟ್ಟೆ ಮೇಲೆ ಬಟ್ಟೆ ಹಾಕಿದ್ರು ಕೂಡ ನಿಮಗೆ ಚಳಿ ಅಂತೂ ಆಗೇ ಆಗುತ್ತೆ. ಸೊ ಹಾಗಾಗಿ ನನ್ನ ಡ್ರೆಸ್ ನೋಡ್ತಾ ಇರ್ಬೋದು, ಒಂದು ಸ್ವೆಟ್ ಶರ್ಟ್, ಅದರ ಮೇಲೆ ಜಾಕೆಟ್ ಹಾಕಿದ್ದೇನೆ, ಅದ್ರ ಮೇಲೆ ಕ್ಯಾಪ್ ಕೂಡ ಹಾಕಿದ್ದೇನೆ, ಆದರೂ ಚಳಿ ಅಂತೂ ಆಗ್ತಾನೆ ಇದೆ. ಹಾಗಾಗಿ ನೀವೇನಾದರೂ ಕೊಡೈಕೆನಲ್ ಬರೋದಂತ ಆದರೆ ಮ್ಯಾಕ್ಸಿಮಮ್ ಡ್ರೆಸ್ ತನ್ನಿ, ಮ್ಯಾಕ್ಸಿಮಮ್ ಸ್ವೆಟರ್ಸ್ ತನ್ನಿ ಅಂತ ಹೇಳ್ತೇನೆ. Good morning. ನಮ್ಮ ಇವತ್ತಿನ ಪಯಣ ಕೊಡೈಕೆನಲ್ಲಿಂದ ಒಂದು ಸಣ್ಣ ಹಳ್ಳಿಯಾದ Poombarai ಕಡೆಗೆ. ಸೊ ಈ Poombarai ಕಡೆ ಹೋಗ್ಬೇಕಂತ ಆದರೆ ನಿಮಗೆ ಎರಡು ಆಪ್ಷನ್ ಇದೆ. ಒಂದು ಟ್ಯಾಕ್ಸಿ ಮುಖಾಂತರ ಹೋಗ್ಬೋದು ಅಥವಾ ಬಸ್ ಮುಖಾಂತರ ಹೋಗ್ಬೋದು. ನಾವು ಬಜೆಟ್ ಉಳಿಸಿ ಬಸ್ ಮುಖಾಂತರ ಹೋಗ್ತೀವಿ ಮತ್ತು ನಿಮಗೆ ಈ ಲೋಕಲ್ ಸಿಟಿಯ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀವಿ. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಈಗ ನಾವು ಇಲ್ಲಿಂದ Poombarai ಕಡೆ ಹೋಗ್ತಾ ಇದ್ದೇವೆ. ಸೊ Poombarai ಹೋಗ್ಬೇಕಂತ ಆದರೆ ಇಲ್ಲಿಂದ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ಇದೆ ಅಂತೆ. ಸೊ ಹಾಗಾಗಿ ನೋಡುವ ಈ ಪೂಂಬರಾಯನ ಜರ್ನಿ ಯಾವ ಥರ ಆಗುತ್ತೆ ಅಂತ. ಈ Poombarai ಹೋದ್ಮೇಲೆ ಅಲ್ಲಿಂದ ಕೆಲವೊಂದು ಸಣ್ಣ ಸಣ್ಣ ಹಳ್ಳಿಗಳಿಗೆ ಹೋಗ್ತೇನೆ. ಈ Poombarai ಆಗಿರಲಿ, kookal ಆಗಿರಲಿ, ಹಾಗೆಯೇ poondi ಕೂಡ ಹೋಗ್ತೇನೆ. ಸೊ ಇದು ನೋಡ್ಬೋದು ನನ್ನ ಹಿಂದೆ, ಇದು ಇಲ್ಲಿನ ಮೇನ್ ಬಸ್ ಸ್ಟ್ಯಾಂಡ್. ಇಲ್ಲಿ K S R T C bus ಕೂಡ ಬರುತ್ತೆ ಮತ್ತು ಪ್ರೈವೇಟ್ ಬಸ್ ಕೂಡ ಬರುತ್ತೆ. ಆ ಪೂಂಬರಾಯಲ್ಲಿ ನಾನೇನು ಹಾಸ್ಟೆಲ್ ಬುಕ್ ಮಾಡಿದ್ದೇನೆ, ಅದಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ಹಾಗಾಗಿ ನಾನಲ್ಲಿ ಒಂದಲ್ಲ ಎರಡು ದಿನ ಸ್ಟೇ ಆಗಬಹುದು ಅಂತ ಅಂದ್ಕೊಳ್ತೇನೆ. ಬಟ್ ನೋಡುವ ಹೇಗಾಗುತ್ತೆ ಅಂತ.
ಈ ಊರಲ್ಲಿ ನಿಮಗೆ ಅತ್ಯಂತ ಸುಂದರವಾದ ಈ ಕೃಷಿ ಏನಿದೆ ಅದನ್ನು ನೋಡಲಿಕ್ಕೆ ಸಿಗ್ತದೆ. ಇಲ್ಲಿ ಜಾಸ್ತಿಯಾಗಿ ಜನರು ಕ್ಯಾರೆಟ್ ಆಗಲಿ, ಬೆಳ್ಳುಳ್ಳಿ ಆಗಲಿ, ಹಾಗೆಯೇ ಶುಂಠಿ ಮತ್ತು ಮೂಲಂಗಿ ಅಂತ ಏನು ಕರಿತೀವಿ, ರ್ಯಾಡಿಶ್ ಅಂತ ಏನು ಕರಿತೀವಿ, ಅದನ್ನೆಲ್ಲ ಬೆಳೆದು ಜನ ಜೀವನವನ್ನು ನಡೆಸ್ತಾರೆ. ಸೊ ಇದು ಈ ಊರನ್ನು ನೋಡಲಿಕ್ಕೆ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆಂದ ಇದೆ. ಸೊ ನೀವೆಲ್ಲರೂ ರೀಲ್ಸಲ್ಲೇ ನೋಡಿರ್ತೀರಾ ಈ Poombarai ಮತ್ತು ಕೂಕಾಲನ್ನು. ನನಗಂತೂ ತುಂಬ ಆಸೆ ಇತ್ತು ಈ ಊರನ್ನು ನಿಮಗೋಸ್ಕರ ತೋರಿಸ್ಬೇಕು, ನಿಮಗೋಸ್ಕರ ಈ ಊರಿಗೆ ಬರಬೇಕಂತ. ಸೊ ಹಾಗಾಗಿ ಈ ಊರ ಕಡೆ ಬಂದಿದ್ದೇನೆ. ಮತ್ತು ಹಾಗೆಯೇ ನೀವೇನಾದರೂ Poombarai ಬರೋದಂತಾದರೆ ಇಲ್ಲಿ ಕೂಡ ಯಾವುದೇ ರೆಂಟಲ್ ವೆಹಿಕಲ್ ಇಲ್ಲ. ಸೊ ಕೊಡೈಕೆನಾಲಿಂದ ಜಸ್ಟ್ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ನೀವೇನಾದರೂ ಪ್ರೈವೇಟ್ ವೆಹಿಕಲಲ್ಲಿ ಬಂದರೆ ಈ ಪೂಂಬರಾಯಿಗೆ ವಿಸಿಟ್ ಮಾಡ್ಬೋದು. ಇಲ್ಲಿ ಅತ್ಯಂತ ಸುಂದರವಾದಂತಹ ಹಾಸ್ಟೆಲ್ ಇದೆ, zostel Poombarai ಅಂತ. ಸೊ ಅಲ್ಲಿ ಹೋಗಿ ನೀವು ಸ್ಟೇ ಆಗ್ಬೋದು. ಆ್ಯಕ್ಚುಲಿ ಅಲ್ಲಿ ಸ್ಟೇ ಆದರೆ ಅತ್ಯಂತ ಉತ್ತಮ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ತೇನೆ. ಯಾಕಂದರೆ ಇಷ್ಟುವರೆಗೆ ನಾನು ಸ್ಟೇ ಆದಂತಹ ಹೋಟೆಲಲ್ಲಿ ಇಷ್ಟೊಂದು ಒಳ್ಳೆ ಫೆಸಿಲಿಟಿ ಮತ್ತು ಇಷ್ಟೊಂದು ಒಳ್ಳೆ ಸೀನರಿ ಎಲ್ಲಿ ಕೂಡ ಸಿಗಲಿಲ್ಲ. ಸೊ ಹಾಗಾಗಿ ಬಟ್ ಈ ಥರ ಒಂದು ಹಳ್ಳಿಯಲ್ಲಿ ಒಂದು ವ್ಲಾಗ್ ಮಾಡೋದಂದರೆ ಸ್ವಲ್ಪ ಖುಷಿನೇ ಮತ್ತು ಸ್ವಲ್ಪ ಹೆದರಿಕೆನೇ, ಯಾಕಂದರೆ ಜನರು ನಮ್ಮನ್ನೇ ನೋಡ್ತಾ ಇರ್ತಾರೆ. ಬಟ್ ಪರವಾಗಿಲ್ಲ, ಆದರೂ ನಾನು ವ್ಲಾಗ್ ಮಾಡೇ ಮಾಡ್ತೇನೆ, ಈ ಊರನ್ನು ತೋರಿಸೇ ತೋರಿಸ್ತೇನೆ. ಸೊ ಈ ಊರಿನ ಸ್ಪೆಷಾಲಿಟಿ ಏನಂದರೆ ಈ ಈ ಊರಲ್ಲಿ ಮೂರು ಸಾವಿರ ವರ್ಷ ಇತಿಹಾಸವುಳ್ಳ ಒಂದು ದೇವಸ್ಥಾನ ಕೂಡ ಇದೆ. ಈ ಮುರುಗನ್ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವರಿಗೆ ಅರ್ಪಿಸಿದಂಥದ್ದು. ಸೊ ಅದನ್ನೆಲ್ಲ ತೋರಿಸ್ತೇನೆ. ಮತ್ತು ಇಲ್ಲಿಂದ ಫೇಮಸ್ ಆದಂತಹ ಒಂದು ಹಳ್ಳಿ ಅದುವೇ kookal. ಸೊ kookal ಕಡೆಗೂ ಹೋಗುವಂತಹ ಪ್ರಯತ್ನ ಮಾಡ್ತೇನೆ. ಬಟ್ ಈ ಥರ ಫಾಗ್ ಇದ್ದರೆ ನಾನು ಏನನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಆ ಜಾಗಕ್ಕೆ ಸುಮ್ಮನೆ ಹೋಗಿ ಬರಬೇಕಷ್ಟೇ. ಬಟ್ ಯಾವುದೆಲ್ಲ ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನೆಲ್ಲ ತೋರಿಸ್ತೇನೆ. ಸೊ ಸದ್ಯಕ್ಕೆ ಬನ್ನಿ, ನಾವು ಈ Poombarai ಎಂಬ ವಿಲೇಜ್ಗೆ ರೀಚ್ ಆಗಿದ್ದೇವೆ ನೋಡಿ. ಏ ಸಾಪಾಡು ಇರ್ಕ ಎവിടെ ಇರ್ಕ
ಬ್ರೆಡ್ ಆಮ್ಲೆಟ್, ಮ್ಯಾಗಿ, ವಡ சூடாக இருக்கு, பருப்பு வடை, bread omelette, Maggi,
ಪರಿಪೋಡ bread omelette
dosa ஊற்றா dosa.
Dosa ಇರ್ಕ. S, so dosa ತಿನ್ನುವ ಬನ್ನಿ. ಓ Poombarai ಬಂದ ಒಂದು ವಿಲೇಜಲ್ಲಿ ಇರ್ಕ್ಯಾ ಇರ್ಕೆ ಇರ್ಕಣ.
இருக்குண்ணா.
ಹಾಂ, ಸೊ ಓ ಲೈಟ್ ಇಲ್ಲ. ಓಕೆ, ಕರೆಂಟ್ ಇಲ್ಲ ಇಲ್ಲ ನಾ ಬಿಡ ಇರ್ಕ ಎಲ್ಲಿ ಸಿಟಿಯರ್.
Okay okay.
ಓ ಕರೆಂಟ್ ಇಲ್ಲ ಅಂತೆ. ಸೊ ಇಲ್ಲಿ ಇವತ್ತು ಇಡೀ ಊರಲ್ಲಿ ಕರೆಂಟ್ ಇಲ್ಲ ಅಂತೆ.
லாகர் போல இருக்கு.
ಸೊ ಎನ್ನ ಪೇರು?
பேர் Lingeshwaran.
Lingeshwaran from Poombarai,
Yeah, hot cafe shop owner.
hot coffee shop owner. Yeah yeah super super. So ಇವರೇ ಈ ಶಾಪ್ನ ಓನರ್ ಅಂತೆ. ಸೊ ಪೂಂಬರಲ್ಲಿ ಇದು ಇವತ್ತು ಇಡೀ ದಿನ ಕರೆಂಟ್ ಇಲ್ಲ ಅಂತೆ. ಸೊ ಹಾಗಾಗಿ ಇಲ್ಲಿ ಕೂಡ ಈಗ ಕರೆಂಟ್ ಇಲ್ಲ. ಬಟ್ ನಾನು ಬಂದಂತಹ ದಿನನೇ ಆ ಥರನಾ ಅಂತ ಮೋಸ್ಟ್ಲಿ. ನಾನು ಬಂದಾಗ ಮಳೆ ಇರೋದಿಲ್ಲ, ಅಥವಾ ಈ ಸನ್ರೈಸ್ ನೋಡೋ ಟೈಮಲ್ಲಿ ಈ ಸೂರ್ಯ ಏನಿದ್ದಾನೆ ಮೋಡಗಳ ಮಧ್ಯ ಅಡಗಿ ಹೋಗ್ತಾನೆ. ಸೊ ನಾನೇ ಸರಿ ಇಲ್ವಾ ಅಥವಾ ನನ್ನ ಲಕ್ಕೇ ಸರಿ ಇಲ್ವಾ ಅಂತ ಗೊತ್ತಾಗಲ್ಲ. ಬಟ್ ಒಂದು ಏನೋ ದೋಸೆ ಅಂತ ಸಿಕ್ಕಿದೆ, ಸೊ ಅದನ್ನು ಟ್ರೈ ಮಾಡುವ ಬನ್ನಿ. ಈ ದೋಸೆ ಯಾವ ಥರ ಇದೆ Tamil Nadu ಲ್ಲಿ ಅಂತ ಹಾಗೆಯೇ ನೋಡ್ತಾ ಇರ್ತೇನೆ. Hi hi. So ಸದ್ಯಕ್ಕೆ ಇಲ್ಲಿಂದ ಎವಿಡೆನ kookal ಪೋವಟು kookal ಬಸ್ ಇರ್ಕ ನೈ ಇಲ್ಲ.
ಬಸ್
പിന്നെ അടുത്ത് വേറെ ഏത് സ്ഥലം?
Poondi bus ಇರ್ಕ
நான் பஸ்
ಈ Poombarai ಏದು ಸ್ಥಳಂ ನೋಕರ್ Poombarai ಪ್ಲೇಸಸ್ ಟೆಂಪಲ್ ಎവിടെ? ಟೆಂಪಲ್ ಟೆಂಪಲ್ ಮುರುಗನ್ ಎവിടെ ಎവിടെ? ಓ ಹಂಗೇನೆ. Okay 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 okay. So Poombaraiನ famous temple ಅಂತ ಏನು ಹೇಳಿದೆ, ಈ ಮುರುಗನ್ ಟೆಂಪಲ್, ಅದು ಕೂಡ ಇಲ್ಲೇ ಅಂತ. ಇದು ಇದಕ್ಕೆ ಮೂರು ಸಾವಿರ ವರ್ಷ ಇತಿಹಾಸ ಕೂಡ ಉಂಟು. ಸೊ ಹಾಗೆ ಆ ದೇವಸ್ಥಾನಕ್ಕೆ ಹೋಗಿ ಬರುವ ಸೊ ಖಂಡಿತ ಒಂದು ಉತ್ತಮ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಮತ್ತು ದೇವರನ್ನು ನೋಡಿದಾಗ ಕೂಡ ಆಗುತ್ತೆ. ಸೊ ನಾವೆಲ್ಲ ನಮ್ಮ ಊರಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಸುಬ್ರಹ್ಮಣ್ಯ ಅಂತ ಕರೆಯೋದು, ಇಲ್ಲಿ ಅವರು ಅದೇ ದೇವರನ್ನು ಮುರುಗನ್ ಅಂತ ಕರೀತಾರೆ ಅಷ್ಟೇ. ಸೊ ಇವರ ಈ ಜಿಲ್ಲೆಯ ಅಥವಾ ಈ ರಾಜ್ಯದ ಆರಾಧ್ಯ ದೈವವಾದಂತಹ ಮುರುಗನ್ ದೇವಸ್ಥಾನಕ್ಕೆ ಕೂಡ ಹೋಗಿ ಬರುವ. ಅದರ ಮೊದಲು ನಾವಲ್ಲಿ ಏನು ದೋಸೆ ಅಥವಾ ಹಾಟ್ ದೋಸೆ ಆರ್ಡರ್ ಮಾಡಿದ್ದೀವಿ ಮತ್ತು ಹಾಟ್ ಕಾಫಿ ಏನಾದರೂ ಕುಡಿಯುವ. ಸೊ ಸದ್ಯಕ್ಕೆ ಬನ್ನಿ ಇಲ್ಲಿಂದ ಹೋಗುವ. ಸೊ ಇವತ್ತು ಡೇಟ್ ಬಂದುಬಿಟ್ಟು, ಸೊ ಇವತ್ತು ಆ್ಯಕ್ಚುಲಿ ಡೇಟ್ ಬಂದು ಜನವರಿ ತರ್ಟೀನ್. ಸೊ ಜನವರಿ ಫೋರ್ಟೀನ್ತಿಗೆ ಇವರಿಗೆಲ್ಲ ಹಬ್ಬ ಇಲ್ಲಿ. ಯಾಕೆಂದರೆ ಇಲ್ಲಿ ಪೊಂಗಲನ್ನು ಆಚರಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹೇಗೆ ಮಕರ ಸಂಕ್ರಾಂತಿಯನ್ನು ಆಚರಿಸ್ತಾರೆ ಹಾಗೆ ಇಲ್ಲಿ ಪೊಂಗಲನ್ನು ಆಚರಿಸ್ತಾರೆ. ಸೊ ಲಾಸ್ಟ್ ಇಯರ್ ನಾನು ಪೊಂಗಲ್ ಟೈಮಲ್ಲಿ ಊಟಿಯಲ್ಲಿದ್ದೆ. ಸೊ ನೀವು ವ್ಲಾಗ್ ನೋಡಿದರೆ ಅಥವಾ ಲಾ ನಮ್ಮನ್ನು ಫಾಲೋ ಮಾಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಲಾಸ್ಟ್ ಟೈಮ್ ಇದೇ ಹೊತ್ತಿಗೆ ನಾನು ಊಟಿಯಲ್ಲಿದ್ದೆ ಮತ್ತು ಕೂನೂರಲ್ಲಿದ್ದೆ. ಅಲ್ಲಿ ಅವರು ತಮಿಳವರ ಜೊತೆ ಅಥವಾ ಆ ಊರಿನ ಅವರ ಜೊತೆ ಈ ಪೊಂಗಲನ್ನು ಆಚರಿಸಿದ್ದೆ. ಈ ಪೊಂಗಲ್ ಅಂದರೆ ನಿಮಗೆ ಹೊಸ ಅಕ್ಕಿಯನ್ನು ಬೇಯಿಸಿ ತಿನ್ನುವಂಥದ್ದು. ಸೊ ಅದು ಆ್ಯಕ್ಚುಲಿ ಅದು ದೊಡ್ಡ ಕಾನ್ಸೆಪ್ಟ್ ಇದೆ, ಅದನ್ನು ಹೇಳಲಿಕ್ಕೆ ಹೋದರೆ ಈ ವಿಡಿಯೋ ತುಂಬ ಲೆಂತಿ ಆಗ್ತದೆ. ಬಟ್ ಸದ್ಯಕ್ಕೆ ಈ ಹೋಟೆಲಲ್ಲಿ ಹೋಗಿ ಏನಾದರೂ ಒಂದು ತಿನ್ನುವ, ಯಾಕೆಂದರೆ ನಾನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ. ಸೊ ಹಾಗಾಗಿ ಬಟ್ ನಾನು ಆ್ಯಕ್ಚುಲಿ ಎಣಿಸಿದ್ದೆ ಬೆಳಿಗ್ಗೆ ಬಂದು ಈ ಜಾಗಗಳನ್ನು ತೋರಿಸ್ಬೇಕಂತ. ಆದರೆ ನಾನು ಆಗಲೇ ಹೇಳಿದ ಹಾಗೆ ನಾನು ಬಂದ ದಿನ ಕರೆಂಟು ಕೂಡ ಇಲ್ಲ, ಫುಲ್ ಊರೇ ಫಾಗ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೋಡುವ, ಇನ್ನೂ ಕೂಡ ಪ್ರಯತ್ನ ಮಾಡುವ. ನಾಳೆ ಕೂಡ ನಾನು ಇದ್ದೇನೆ. ಸೊ ನಾಳೆ ಎಲ್ಲಾದರೂ ಫಾಗ್ ಇಲ್ಲ ಅಂತ ಆದರೆ ಖಂಡಿತ ಈ ಜಾಗವನ್ನೆಲ್ಲ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಸದ್ಯಕ್ಕೆ ಹೋಗುವ ಬನ್ನಿ. ಸೊ ವೀಕ್ಷಕರೇ ನೋಡಿದ್ರಿ, ಈ ಸೀರೀಸಲ್ಲಿ ನಿಮಗೆ ಕೊಡೈಕನಾಲ್ ತೋರಿಸಿದ್ದೇನೆ, ಕೊಡೈಕನಲ್ಲಿರುವಂತಹ ಜಾಗಗಳನ್ನು ತೋರಿಸಿದ್ದೇನೆ, ಹಾಗೆಯೇ Poombaraiಯನ್ನು ಕೂಡ ತೋರಿಸಿದ್ದೇನೆ. ಸೊ ನಿನ್ನೆ ವಿಡಿಯೋದಲ್ಲಿ ಕೊಡೈಕನಾಲ್ ನೋಡಿರ್ತೀರಾ, ಇವತ್ತಿನ ವಿಡಿಯೋದಲ್ಲಿ Poombaraiಯನ್ನು ನೋಡಿರ್ತೀರಾ. ಹಾಗೆಯೇ ಇಲ್ಲಿ ಕೆಳಗಡೆ ಕಾಣಿಸ್ತಿರುವಂಥದ್ದು ಎಲ್ಲ ಈ ಕೃಷಿ, ಅವರು ಈ ಕ್ಯಾರೆಟ್ ಕೃಷಿ ಏನಿದೆ ಅಥವಾ ಶುಂಠಿ ಅಥವಾ ರ್ಯಾಡಿಶ್ ಅಥವಾ ಈ ಮೂಲಂಗಿ ಅಂತ ಏನು ಕರಿತೀವಿ ಅದರ ಕೃಷಿ ಮಾಡುವಂತಹ ಜಾಗ ಅದೆಲ್ಲ. ಸೊ ಅದನ್ನು ಕಾಯಲಿಕ್ಕೆ ಅಲ್ಲಲ್ಲಿ ನಾಯಿಗಳನ್ನು ಇಟ್ಟಿದ್ದಾರೆ. ಸೊ ಒಂದು ಏನೋ ಒಂದು ಖುಷಿ ಈ ಊರಿಗೆ ಬಂದರೆ.
ಏನೋ ಒಂದು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ. ಒಂದು ಯಾವುದೋ ಹಳ್ಳಿಗೆ ಬಂದು ನಾವು ಸಿಟಿಯಲ್ಲೇ ಇರುವವರಿಗೆ ಈ ಟ್ರಾಫಿಕ್ ಮಧ್ಯೆ ಕಿರಿಕಿರಿ ಕೇಳಿ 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 ಇಲ್ಲಿ ಯಾವುದೇ ಒಂದು ಕಿರಿಕಿರಿ ಇಲ್ಲದೆ ತುಂಬ ಶಾಂತವಾಗಿರುವಂತಹ ಒಂದು ಊರು ಈ Poombarai. ನೀವು ಕೂಡ ಖಂಡಿತ ಈ Poombarai ಕಡೆ ಬರಬೇಕು. ಈ ಮಳೆ ಕೂಡ ಜೋರು ಆಯ್ತಾ ಬಂತು. ಸೊ ಇನ್ನೂ ಕೂಡ ಮೂರುವರೆ ಕಿಲೋಮೀಟರ್ ನಡಿಬೇಕು, ಮಳೆ ಬರದಿದ್ರೆ ಸಾಕಷ್ಟೇ.
ಇಲ್ಲಿಂದ ಮುಂದಿನ ಸ್ಥಳ ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದು ತುಂತುರು ಮಳೆಯು ಬರೋ ಕಾರಣ ನಡೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಇಲ್ಲಿ ಬರುವಂತಹ ಪ್ರತಿ ಗಾಡಿಗೆ ಅಡ್ಡ ಹಾಕಿ ಲಿಫ್ಟ್ ಕೇಳ್ತಾ ಹೋದೆ. ಸುಮಾರು ಜನ ನಿಲ್ಲಿಸಲಿಲ್ಲ, ಆದರೆ ಕೊನೆಗೂ ಒಬ್ಬರು ನಿಲ್ಲಿಸಿದ್ರು. ಅದೇ ಗಾಡಿಯಲ್ಲಿ ಹತ್ತಿ ನಿಮಗೆ ಮುಂದಿನ ಜಾಗದ ಕಡೆ ಕರ್ಕೊಂಡು ಹೋಗ್ತೇನೆ, ಬನ್ನಿ.
ಸೊ ಇಲ್ಲೇ ಹತ್ತಿರದಲ್ಲಿ ಒಂದು ಪ್ರೈವೇಟ್ ವಾಟರ್ ಫಾಲ್ಸ್ ಇದೆ ಅಂತ, ಸೊ ಆ ಕಡೆ ಹೋಗ್ತಾ ಇದ್ದೇನೆ. ಸೊ ನೀವೇನಾದರೂ ಈ ಪ್ರೈವೇಟ್ ವಾಟರ್ ಫಾಲ್ಸ್ ಕಡೆ ಹೋಗೋದಂತಾದರೆ ನಿಮಗೆ two fifty rupees entry fees ಇರುತ್ತೆ. ಈ ಥರ ಒಂದು ಬ್ಯಾಚ್ ಕೊಡ್ತಾರೆ. ಸೊ ನೋಡಿ ಈಗ ಹೋಗ್ತಾ ಇದ್ದೇನೆ. ಸೊ ಹೋಗ್ತಾ ಹೋಗ್ತಾ ನೋಡ್ಬೋದು ಇಲ್ಲೆಲ್ಲ ಈ ಫಾರ್ಮ್ ಏನಿದೆ, ಈ ಕ್ಯಾರೆಟ್ ಫಾರ್ಮ್ ಮತ್ತು ಈ ಜಿಂಜರ್ ಫಾರ್ಮ್ ಅದೆಲ್ಲ ಒಟ್ಟಿಗೆ ಇಲ್ಲಿ ಬೆಳೆಸ್ತಾರೆ ನೋಡಿ. ಸೊ ಈ ಥರ. ಸೊ ಹಾಗೆಯೇ ಹೀಗೆ ಹೋಗ್ತಾ ಹೋಗ್ತಾ ಸೀನರಿ ಎಷ್ಟೊಂದು ಬ್ಯೂಟಿಫುಲ್ ಆಗ್ತಾ ಇದೆ. ಸೊ ಹಾಗೆ ನನ್ನೊಟ್ಟಿಗೆ ಹಾಸ್ಟೆಲ್ನಲ್ಲಿ ಸಿಕ್ಕಿದಂತಹ ಮೂರು ಫ್ರೆಂಡ್ಸ್ ಕೂಡ ಇದ್ದಾರೆ. ಸೊ ಅವ್ರ ಜೊತೆನೇ ನಾನು ಈ ವಾಟರ್ ಫಾಲ್ಸ್ ಕಡೆಗೆ ಹೋಗ್ತಾ ಇದ್ದೆ. ಸೊ ಆ್ಯಕ್ಚುಲಿ ಅವರು ಹೋಗ್ತಾ ಇದ್ರು. ಸೊ ಹಾಗಾಗಿ ಬರ್ತೀಯ ಅಂತ ಅಂದರೆ ನೀವು ಕೂಡ ವಾಟರ್ ಫಾಲ್ಸಿಗೆ ಬರ್ತೀಯಾ ಅಂತ ಕೇಳಿದರು. ಸೊ ಹಾಗಾಗಿ ನಾನು ಕೂಡ ವಾಟರ್ ಫಾಲ್ಸ್ ಕಡೆಗೆ ಹೋಗ್ತಾ ಇದ್ದೇನೆ. ಸೊ ನೋಡಿ ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ. ಸೊ ನಿಮ್ಗೇನಾದರೂ ದಾರಿ ಇದ್ರೆ, ದಾರಿ ಗೊತ್ತಿದ್ರೆ ನೀವು ಇಲ್ಲಿ ಬರ್ಬೋದು, ಯಾವುದೇ ಎಂಟ್ರಿ ಫೀಸ್ ಕೊಡಬೇಕಾಗಿಲ್ಲ. ನಾನು ನಾನು two fifty rupees entry fees ಕೊಡುವಾಗ ನಾನು ಎಣಿಸಿದೆ ಏನೋ ದೊಡ್ಡ ವಾಟರ್ ಫಾಲ್ಸ್ ಇರುತ್ತೆ ಅಂತ, ಬಟ್ ಹಾಗೇನಿಲ್ಲ. ಇದಕ್ಕೆ ಇದೊಂದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಇಲ್ಲಿ ನೋಡಿ ಇಲ್ಲಿ ಬೇಲಿ ಎಲ್ಲ ಹಾಕಿದ್ದಾರೆ. ಇದೊಂದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಮಾತ್ರ ಇದಕ್ಕೆ ಎಂಟ್ರಿ ಫೀಸ್ ತಗೊಳ್ತಾ ಇದ್ದಾರೆ. ಸೊ ನಿಮ್ಗೇನಾದರೂ ಈ ದಾರಿ ಗೊತ್ತಿದ್ರೆ ಖಂಡಿತ ನೀವು ಈ ಜಾಗಕ್ಕೆ ಬರ್ಬೋದು ಅಂತ ಹೇಳ್ತಾ ಈಗ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡುವ. ನೀರಲ್ಲಿ ಆಟ ಆಡಿದ ಮೇಲೆ ನಿಮಗೆ ನಾನು ಪೂಂಬರಾಯನ ಸಿಟಿಯನ್ನು ಅಥವಾ ಪೂಂಬರಾಯನ ಟೌನನ್ನು, ಈ ಪೂಂಬರಾಯನ ಕಂಪ್ಲೀಟ್ ಒಂದು ಸೀನರಿಯನ್ನು ತೋರಿಸ್ತೇನೆ. ಅದೇ ಆ ಸೀನರಿಯನ್ನು ತೋರಿಸ್ಬೇಕಂತ ಆದರೆ ಈ ಫಾಗ್ ಏನಿದೆ ಅಥವಾ ಮಿಸ್ಟ್ ಏನಿದೆ ಅದು ಕಂಪ್ಲೀಟ್ ಆಗಿ ಹೋಗಬೇಕು. ಸೊ ಅದು ಹೋಗೋ ತನಕ ಕಾಯ್ತೇನೆ. ಸೊ ಸದ್ಯಕ್ಕೆ ಈ ನೀರಲ್ಲಿ ಆಟ ಆಡೋಣ ಬನ್ನಿ.